ಶ್ರೀ ದುರ್ಗೆ ದೇವಿ ನಮೋಸ್ತುತೆ. ಇಲ್ಲೇ ವೇದಿಕೆಯ ಮೇಲೆ ಆಸೀನ ಆಗಿದ್ದಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಹಾಗೆ ಇಲ್ಲಿ ಈ ಉತ್ಸವಕ್ಕೆ ಬಂದಂಥ ತಮಗೆಲ್ಲರಿಗೂ ನಮಸ್ಕಾರಗಳು. ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ, ಹಬ್ಬ, ಉತ್ಸವ, ಈ ಎಲ್ಲ ವಿಷಯಗಳಿಂದ ತುಂಬಿಕೊಂಡಿದೆ. ಅಂದರೆ ಪ್ರತಿ ತಿಂಗಳು ಒಂದಿಲ್ಲ ಒಂದು ರೀತಿ ಒಂದೊಂದು ವಿಧದಲ್ಲಿ ಒಂದೊಂದು ಆಯಾಮದಲ್ಲಿ ಆಚರಿಸಿಕೊಂಡು ಬರುವಂಥ ಒಂದು ಸಂಪ್ರದಾಯವನ್ನು ಹಾಕಿಕೊಟ್ಟಿದ್ದಾರೆ. ಅದಕ್ಕೆ ಕಾರಣಗಳಿವೆ, ಯಾವುದು ಸುಮ್ಮನೆ ಇಲ್ಲ. ಈಗ ಮಾಡ್ತಾ ಇರುವ ಈ ಹಬ್ಬದ ಆಚರಣೆ, ಉತ್ಸವ ಇದು ಯಾವುದು ಸುಮ್ಮನೆ ಮಾಡುವಂಥದ್ದಲ್ಲ. ಇದರ ಹಿಂದೆ ಭಾಳ ಒಂದು ಉತ್ತಮ ಉದ್ದೇಶ ಇರುತ್ತೆ. ಈ ದಸರಾ ಈ ತಿಂಗಳು ಅಂದರೆ ಆಶ್ವಯುಜದಲ್ಲಿ ನಡೆಯಬೇಕಾದಂಥ ಈ ದಸರಾ ಭಾರತದಾದ್ಯಂತ ಎಲ್ಲ ಕಡೆ ಆಗುತ್ತೆ. ಆದರೆ ಎಲ್ಲ ಕಡೆ ಬೇರೆ ಬೇರೆ ರೀತಿಯಲ್ಲಿ ನಡೆದರೂ ಕೂಡ ಅದರ ಉದ್ದೇಶ ಒಂದೇ ಇರುತ್ತೆ. ಅರ್ಥಾತ್ ಅಂದರೆ ಉತ್ತರದಲ್ಲಿ ರಾಮ ರಾವಣ ಈ ರೀತಿ ಒಂದು ಪಾಸಿಟಿವ್ ನೆಗೆಟಿವ್, ಸಕಾರಾತ್ಮಕ ನಕಾರಾತ್ಮಕ ಈ ಭಾವಗಳಿಂದ ತುಂಬಿಕೊಂಡಿರುತ್ತೆ. ಅದೇ ರೀತಿ ಪೂರ್ವಕ್ಕೆ ದುರ್ಗೆ ಮತ್ತು ರಾಕ್ಷಸರು, ಅದೇ ರೀತಿ ದಕ್ಷಿಣಕ್ಕೆ ನಮ್ಮಲ್ಲಿ ಚಾಮುಂಡೇಶ್ವರಿ ರಾಕ್ಷಸರು, ಹೀಗೆ ಪಾಸಿಟಿವ್ ನೆಗೆಟಿವ್ ಈ ಥರದ ಈ ಸಂಘರ್ಷ ಏನಿದೆ ಇದನ್ನು ಒಂದು ರೂಪ ರಂಗ ರೀತಿಯಲ್ಲಿ ನಮ್ಮಲ್ಲಿ ಇದನ್ನು ಆಚರಣೆಗೆ ತಂದಿದ್ದಾರೆ. ಅಂದರೆ ಇಲ್ಲಿ ಎರಡು ರೀತಿಯಿಂದ ಇದೆ. ಒಂದು ನಮ್ಮ ಪಂಚೇಂದ್ರಿಯದಿಂದ ಅನುಭವಿಸುವಂಥದ್ದು ಮತ್ತು ಬಾಹ್ಯ ಹೊರಗಡೆ ಜಗತ್ತಿನ ಒಂದು ಉತ್ಸವ. ಎರಡನೇದ್ದು ನಮ್ಮ ಒಳಗಡೆನೇ ಇರುವಂಥ ಜಗತ್ತು, ನಮ್ಮ ಒಳಗಡೆ ಇದ್ದಂಥ ಅದಕ್ಕೂ ಕೂಡ ಪಂಚೇಂದ್ರಿಯಗಳಿದೆ, ಅದು ಅನುಭವಕ್ಕೆ ಸಿಗುವಂಥದ್ದು. ಅದಕ್ಕೆ ಈ ಬಾಹ್ಯ ಅಂದರೆ ಹೊರಗಡೆ ನಾವೇನು ಆಚರಣೆ ಮಾಡ್ತಾ ಇದ್ದೀವಿ, ಇದರಿಂದ ಅದು ಪ್ರೇರಿತ ಆಗಿ ಅಥವಾ ಅದರಿಂದ ನಾವು ಗುಣಗಳನ್ನು ಬೆಳವಣಿಗೆ ಮಾಡಿಸಿಕೊಳ್ಳುವಂಥ ಒಂದು ಉದ್ದೇಶ ಇರುತ್ತೆ. ಫಾರ್ ಎಕ್ಸಾಂಪಲ್ ಅಂದರೆ ರಾವಣನ ನಾಶ ಮಾಡೋದು. ಹೀಗೆ ರಾವಣನ ನಾಶ ಮಾಡೋದು ಅಂತಂದರೆ ಕೆಟ್ಟದ್ದನ್ನು ನಾಶ ಮಾಡೋದು. ಯಾರು? ರಾಮ. ಅಂದರೆ ಒಳ್ಳೆಯ ಗುಣಗಳುಳ್ಳವನು ಅಂತ. ಇದರ ಅರ್ಥ ರಾವಣ ಕೆಟ್ಟವನು ಅಂತಲ್ಲ. ರಾವಣ ಬಹಳ ಮೇಧಾವಿ, ಎಲ್ಲ ವೇದಗಳನ್ನೆಲ್ಲ ಪಾರಂಗತ ಮಾಡಿಕೊಂಡವನು, ಮತ್ತು ಅವನು ಒಳ್ಳೆಯ ರೀತಿಯಲ್ಲಿ ಅಂದರೆ ಕಲಾವಂತ, ರುದ್ರ ವೀಣೆ ಈ ಥರ ಎಲ್ಲ ನುಡಿಸುವಂಥವನು, ಒಳ್ಳೆ ಶಿವಭಕ್ತ, ಮಹಾನ್ ಶಿವಭಕ್ತ, ಹಾಗೆ ಒಳ್ಳೆ ಆಡಳಿತಗಾರ, ಹೀಗೆಲ್ಲ. ಆದರೆ ಒಂದು ವಿಷಯ ಏನಂತಂದರೆ, ರಾವಣನಲ್ಲಿ ಒಂದು ಅಹಂಕಾರ. ಈ 9 ಎಲ್ಲ ಒಳ್ಳೆ ವಿದ್ಯೆ ಇದ್ದು ಬಿಟ್ಟು 10ನೇದ್ದು ಒಂದು ಅಹಂಕಾರ, ಅದು ಒಂದು ಎಲ್ಲ ವಿದ್ಯೆಗಳಿಗೆ ಮಸಿ ಬಳ್ದಂಗೆ, ಅಂದರೆ ಅದು ಸರ್ವನಾಶ ಮಾಡುತ್ತೆ. ಈ ಅಹಂಕಾರ ಅನ್ನೋದೇನಿರುತ್ತೆ ಅದು ಒಂದು ಕೆಟ್ಟ ಗುಣ, ಅದರ ನಾಶ ಮಾಡುವಂಥದ್ದು. ಅದನ್ನು ಸಾಂಕೇತಿಕವಾಗಿ ರಾವಣನ ದಹನ ರಾಮ ಮಾಡ್ತಾನೆ. ಹೀಗೆ ಒಂದು ಸಾಂಕೇತಿಕವಾಗಿ ಅದನ್ನು ಉತ್ಸವವಾಗಿ ಮಾಡಿ ಅದರಿಂದ ನಾವು ತಿಳ್ಕೊಳ್ಳೋದು ಏನಂತಂದರೆ, ನಮ್ಮ ಒಳಗಡೆ ಇರುವಂಥ ರಾವಣ ಎಲ್ಲೂ ಇಲ್ಲ, ರಾವಣ ನಮ್ಮ ಮನಸ್ಸಲ್ಲೇ ಇದ್ದಾನೆ, ನಮ್ಮ ಒಳಗಡೆನೇ ಇದ್ದಾನೆ. ರಾಮ ಎಲ್ಲಿದ್ದಾನೆ? ನಮ್ಮ ಒಳಗಡೆನೇ ಇದ್ದಾನೆ, ನಮ್ಮ ಮನಸ್ಸಿನಲ್ಲೇ ಇದ್ದಾನೆ. ಈ ಎರಡು ನಮ್ಮ ಒಳಗಡೆ ಜಗತ್ತಿನಲ್ಲಿರುವಂಥ ಒಂದು ಪಾಸಿಟಿವ್ ಮತ್ತು ನೆಗೆಟಿವ್ ಏನು ಹೇಳ್ತೀವಿ, ಅದರ ಒಂದು ಸಂಘರ್ಷ, ಸಕಾರಾತ್ಮಕ ನಕಾರಾತ್ಮಕದ ಸಂಘರ್ಷದ ವಿಜಯ ಏನಾಗುತ್ತೆ.